Tap to system setting. One dash and tap to stop. Out of list.
Hi hello guys, mobile tech in Kannada YouTube ಚಾನಲ್ನ ಮತ್ತೊಂದು ಹೊಚ್ಚ ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು. ಸೊ ಗೈಸ್, ಇಂದಿನ ವೀಡಿಯೋದಲ್ಲಿ ಒಂದು ಹೊಚ್ಚ ಹೊಸ ಟ್ಯುಟೋರಿಯಲ್ನ ಬಗ್ಗೆ ತಿಳ್ಕೊಂಡು ಬರೋಣ. ಏನಪ್ಪ ಅಂದರೆ ಒನ್ ಪ್ಲಸ್ ಅಲ್ಲಿ ಇರುವಂಥ ಸೆಟ್ಟಿಂಗ್ ಇದು. ಏನಪ್ಪ ಸೆಟ್ಟಿಂಗ್ ಫ್ಯೂಚರ್ ಅಂದರೆ, ಸೊ ಎವ್ರಿ ಡೇ ನೈಟು ಅದಾಗದೇ ಸ್ವಿಚ್ ಆಫ್ ಆಗುತ್ತೆ ಮತ್ತು ಎವ್ರಿ ಡೇ ಬೆಳಗ್ಗೆ ಅದಾಗದೇ ಸ್ವಿಚ್ ಆನ್ ಆಗುತ್ತೆ. ಸೊ ಕೆಲವರು ಅಭ್ಯಾಸ ಮಾಡ್ಕೊಂಡಿರ್ತಾರೆ ನೈಟ್ ಹೊತ್ತು ಸ್ವಿಚ್ ಆಫ್ ಮಾಡೋದು. ಸೊ ಆ ನೆಸೆಸಿಟಿನೇ ಇರಲ್ಲ, ಎವ್ರಿ ಡೇ ಅದೇ ಸ್ವಿಚ್ ಆಫ್ ಆಗಿ ಸ್ವಿಚ್ ಆನ್ ಆಗುತ್ತೆ. ಸೊ ಅದು ಯಾವ ಸೆಟ್ಟಿಂಗು ಮತ್ತು ಅದು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದು ಇಂದಿನ ವೀಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ
Back.
ಯಾರೆಲ್ಲ ಈ ನಮ್ಮ ಒಂದು ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಟೂ ತರ್ಟಿ ಟೂಗೆ ರೀಚ್ ಆಗಿದ್ದೀವಿ. ಸೊ ಬೇಗ ಬೇಗ ಫೈವ್ ಹಂಡ್ರೆಡ್ಗೆ ರೀಚ್ ಮಾಡಿಸಿ ಅಂತ ಹೇಳ್ತಾ ಬನ್ನಿ ಗೈಸ್, ವೀಡಿಯೋನ ಶುರು ಮಾಡೋಣ.
Settings. Back. System launcher. Tap to activate. Lens. Giants. Instagram. Instareader.
ಇಲ್ಲಿ ಸೆಟ್ಟಿಂಗ್ One plus, ಇದು ಒನ್ ಪ್ಲಸ್ ಮತ್ತು ಓಪೋದಲ್ಲಿ ಮಾತ್ರ ಇದೆ guys.
Tap to activate. Giant. Lens. Maps. Money. Me. Messages. Messenger. Mobile. My phone. Netflix. Phone. Phone. Photo. Photo. Play Store. Report. Set. Telegram. Settings. Settings.
Okay, ಇಲ್ಲಿ ಸೆಟ್ಟಿಂಗ್ಸ್ ಒಳಗಡೆ ಸಿಸ್ಟಮ್ ಸೌಂಡ್ ಅಂತ ಬರುತ್ತೆ, ಕೇಳಿಸ್ಕೊಳ್ಳಿ. ಸಿಸ್ಟಮ್ ಫ್ಯೂಚರ್ ಅಂತ ಇರುತ್ತೆ. ಸೊ ಒಂದೊಂದು ವರ್ಷನಲ್ಲಿ ಕೂಡ ಚೇಂಜ್ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಅದು ನೀವು ನೋಡ್ಕೋಬೇಕು. ಓಪೋದಲ್ಲೂ ಒಂಥರ ಇದೆ, ಓಪೋದಲ್ಲಿ ಅಡಿಷನಲ್ ಸೆಟ್ಟಿಂಗ್ ಅಂತ ಇದೆ. ಸೊ ಇವಾಗ ಬಂದಿರೋ ಒನ್ ಪ್ಲಸ್ಸಲ್ಲಿ ಕೂಡ ಅದಿರ್ಬೋದು ಅಡಿಷನಲ್ ಸೆಟ್ಟಿಂಗ್ ಅಂತ, ಅದು ನೋಡ್ಕೊಳ್ಳಿ. ಇಲ್ಲಿ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Search. Watch. Mobile network. Bluetooth. Connect. Personalization. Home screen. Display. Sound. Notify. Password. Privacy. Safety and battery. Apps. Location. Special. Digital well. System settings.
So System setting ಅಂತ ಇದೆ, ಇದ್ರೊಳಗಡೆ ಹೋಗ್ತಾ ಇದ್ದೀನಿ.
Tap to activate. System settings. Tap to activate.
ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ.
System. System app. Language. Keyboard and date and time. Accessibility. Gestures and motion. One dash hand mode. Power button. Screenshot. Screen recording. Schedule power on slash off.
Schedule power slash so slash on, okay sorry slash on, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ.
Screen re- schedule power on slash off. Tap to activate.
ಇದ್ರೊಳಗಡೆ ಹೋಗ್ತಾ ಇದ್ದೀನಿ.
Schedule power on slash off.
ಇಲ್ಲಿ ಮತ್ತೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ.
Schedule power on slash off.
Auto power dash on. Heading. In list.
Auto power on.
zero seven colon zero zero A M. Every day.
Every day Seven ಓ ಕ್ಲಾಕಿಗೆ ಸ್ವಿಚ್ ಆನ್ ಆಗುತ್ತೆ.
Tap to activate.
ಮತ್ತು ಇದ್ರ ಕೆಳಗಡೆ ನೋಡೋಣ.
Off. Switch.
Off ಇದೆ.
Auto power dash off. Heading.
Auto power off ಇದು.
eleven colon zero zero P M. Every day.
So eleven O Every day switch off ಆಗುತ್ತೆ.
Tap to activate. Off. Switch.
Off ಇದೆ.
Tap to stop. Out of list. Off.
Okay, ಇದನ್ನ ಆನ್ ಮಾಡೋಣ ಫಸ್ಟು.
Checked.
Okay, check ಆಗಿದೆ.
eleven colon zero zero P M. Checked. On.
ಇದೇ ಸ್ವಿಚ್ ಆಫ್ ಆಗುತ್ತೆ ಲೆವೆನ್ ಓ ಕ್ಲಾಕ್ಗೆ every day.
eleven colon zero zero P M. Auto power dash off. Confirm. Tap. Cancel.
ಇಲ್ಲಿ confirm ಕೇಳುತ್ತೆ.
Tap to activate. Double dash tap and
ಲೆವೆನ್ ಓ ಕ್ಲಾಕ್ ಅಂತ ಹೇಳ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ Confirm ಕೊಡೋಣ.
Confirm. Tap to activate. Double dash tap and off. Checked. On. Switch. Tap to toggle.
Check not check ಇರುತ್ತಲ್ಲ, ಅಲ್ಲಿ ಕೇಳಿಸ್ಕೊಳ್ಳಿ.
eleven colon zero zero P M. Every day.
Every ಹೇಳ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವಿಲ್ಲಿ ಕನ್ಫರ್ಮ್ ಕೇಳುತ್ತೆ, ಕನ್ಫರ್ಮ್ ಮಾಡಿ.
Auto power dash off. Off. zero seven colon zero zero A M. Every day.
Zero seven O clock ಅಂದರೆ ಎವ್ರಿ ಡೇ ಬೆಳಗ್ಗೆ ಅದಾಗದೇ ಆನ್ ಆಗುತ್ತೆ, ಕೇಳಿಸ್ಕೊಳ್ಳಿ. ಮತ್ತು ಲೆಫ್ಟ್ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Auto power dash on. Heading.
Auto power on. ಮತ್ತು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
zero seven colon zero zero A M. Every day.
Eleven Seven O ಕ್ಲಾಕಿಗೆ ಸ್ವಿಚ್ ಆನ್ ಆಗುತ್ತೆ.
Tap to activate.
ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Auto power dash on. Tap to activate. Confirm.
Confirm ಕೇಳುತ್ತೆ, ಕೊಡಿ.
Tap to activate. Schedule power on slash off. Tap off. Switch.
Off ಇರುತ್ತೆ. ಮತ್ತು ರೈಟಿಗೆ ಸ್ವೈಪ್ ಮಾಡಿದ್ರೆ Okay, ಇದು ಕೂಡ ಆನ್ ಆಗಿದೆ.
Tap to toggle. Checked.
ಸೊ ಗೈಸ್, ಇಷ್ಟೇ ಈ ಸೆಟ್ಟಿಂಗು. ಇದು ಕೆಲವೊಬ್ಬರು ಬೇಕು ಅನ್ನೋರು ಸೆಟ್ ಮಾಡ್ಕೊಳ್ಳಿ, ತುಂಬ ಒಳ್ಳೆ ಫ್ಯೂಚರ್ ಇದು. ಸೊ ಕೆಲವರು ಸೆವೆನ್ ಓ ಕ್ಲಾಕಿಗೆ ಎದ್ದೇಳೋರು ಇರ್ತಾರೆ, ಹಾಗಾಗಿ. ಸೊ ಇದರಲ್ಲಿ ಟೈಮಿಂಗ್ಸ್ ಚೇಂಜ್ ಇಲ್ಲ. ಕೆಲವೊಂದು ಅಪ್ಡೇಟ್ ಬಂದಾಗ ಬಂದಾಗ ಅವ್ರು ಚೇಂಜ್ ಮಾಡಿದ್ರು ಮಾಡ್ಬೋದು ಟೈಮಿಂಗ್ಸ್ ಎಲ್ಲ ಹಾಕ್ಕೊಳ್ಳೋಂಗೆ. ಸೊ ಇದರಲ್ಲಿ ಟೈಮಿಂಗ್ಸ್ ಕೊಟ್ಟಿಲ್ಲ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಮುಂದಕ್ಕೆ ಕರ್ಕೊಂಡೋಗಿ ಅಂತ ಹೇಳ್ತಾ, ಜೊತೆಗೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್, ಒಂದು ಶೇರಿಂದ ನಮಗೆ ತುಂಬ ಬೆನಿಫಿಟ್ ಇದೆ ಅಂತ ಹೇಳ್ತಾ, ಮತ್ತು ತುಂಬ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಕೂಡ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಭಾರತ್ ಮಾತೆ.
Tap to stop. Tap to pause recording. Tap, tap to pause. Tap to stop. Checked. Tap to stop. Tap to pause recording.